Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ಸ್ವೀಟ್ ಇದು. ಸ್ವಲ್ಪ ಸಕ್ಕರೆ ಮತ್ತು ಕಡಲೆ ಬೀಜದಿಂದ ಒಂದು ರುಚಿಯಾದ ರೆಸಿಪಿನ ತಯಾರಿಸ್ಬೋದು ಫ್ರೆಂಡ್ಸ್. ಇದಕ್ಕೆ ನಾನು ಮೊದಲನೇದಾಗಿ ಒಂದು ಪ್ಯಾನಿಗೆ ಒಂದು ಕಪ್ ಆಗುವಷ್ಟು ಕಡಲೆ ಬೀಜನ ಉಪಯೋಗಿಸ್ತಾ ಇದ್ದೀನಿ. ಸೊ ಈ ಹಸಿ ಕಡಲೆ ಬೀಜನ ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ಟೌನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೀವ್ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ನೋಡಿ, ನಾನು ಕಡಲೆ ಬೀಜ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ ಇಲ್ಲಿ. ಸೊ ಈ ಕಡಲೆ ಬೀಜನ ಇವಾಗ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬ ಬೇಗ ಆಗುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು ಇದು. ಸೊ ನಿಮ್ಗೆ ಯಾವಾಗಲಾದರೂ ಒಂದು ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಈ ತಕ್ಷಣಕ್ಕೆ ನೀವು ಈ ಒಂದು ರೆಸಿಪಿನ ಮಾಡ್ಕೋಬಹುದು ಫ್ರೆಂಡ್ಸ್. ಓಕೆ, ಕಡಲೆ ಬೀಜನ ನಾನು ಫ್ರೈ ಮಾಡಿದ್ದೀನಿ. ಸೊ ಲೋ ಫ್ಲೇಮಲ್ಲೇ ಸುಮಾರು ಒಂದು ಐದು ನಿಮಿಷ ತೊಗೊಂಡಿದ್ದೀನಿ. ಫ್ರೈ ಆದ ನಂತರ ಇವಾಗ ಒಂದು ತಟ್ಟೆಗೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕಡಲೆ ಬೀಜದ ಸಿಪ್ಪೆ ಬರಬೇಕು. ಅದನ್ನು ಈ ಥರ ನಾವು ಫ್ರೆಸ್ ಮಾಡಿದ್ರೆ ಅಷ್ಟು ಉರಿಬೇಕಾಗುತ್ತೆ ನಾವು. ಸೊ ಲೋ ಫ್ಲೇಮಲ್ಲಿ ನೀವು ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು. ಓಕೆ, ಈಗ ಒಂದು ತಟ್ಟೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಲಿ, ತುಂಬ ಸುಡ್ತಾ ಇದ್ದರೆ ಅದರ ಸಿಪ್ಪೆ ತೆಗಿಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾದ ನಂತರ ನಾವು ಈ ಕಡಲೆ ಬೀಜ ಸಿಪ್ಪೆನ ತೆಗೆಯೋಣ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ನಾನು ಬಿಟ್ಟಿದ್ದೀನಿ. ನಂತರ ಈಗ ಇದನ್ನು ನೀವು ಬೇಕು ಅಂತಂದರೆ ಕೈಯಿಂದ ಕೂಡ ಈ ಥರ ಸಿಪ್ಪೆನ ತೆಗಿಬೋದು, ಅಥವಾ ಒಂದು ಲೋಟ ಅಥವಾ ಬಟ್ಟಲನ್ನು ಇಟ್ಕೊಂಡು ಉಜ್ಜಿದ್ರೂ ಕೂಡ ಇದು ಸಿಪ್ಪೆ ಬಿಟ್ಕೊಳ್ಳುತ್ತೆ. ಸೊ ನಿಮಗೆ ಯಾವುದು ಕಂಫರ್ಟ್ ಆಗುತ್ತೋ ಆ ಥರ ನೀವು ಈ ಕಡಲೆ ಬೀಜದ ಸಿಪ್ಪೆನ ತೆಗಿಬೋದು ಫ್ರೆಂಡ್ಸ್. ಓಕೆ, ಈಗ ಸಿಪ್ಪೆ ಎಲ್ಲ ನಾನು ತೆಗೆದಿಟ್ಟಿದ್ದೀನಿ, ಸೊ ನೋಡ್ಬೋದು. ಸೊ ಇವಾಗ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಸಿಪ್ಪೆ ಎಲ್ಲ ನೋಡಿ ಬಂದಿದೆ ನೀಟಾಗಿ. ಇವಾಗ ಇದನ್ನು ನಾನು ಸಿಪ್ಪೆ ಎಲ್ಲ ತೆಗೆದು ಬರೀ ಕಡಲೆ ಬೀಜನ ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿ ನೀವು ಈ ಒಂದು ರೆಸಿಪಿನ ಟ್ರೈ ಮಾಡಿ. ಯಾವಾಗ ಬೇಕು ಅಂದರೂ ಆವಾಗ ನೀವು ಮಾಡ್ಕೋಬೋದು ಈ ಒಂದು ರೆಸಿಪಿನ. ಸೊ ಈಗ ನ್ಯೂ ಇಯರ್ ಬರ್ತಾ ಇದೆ, ಹಾಗೆ ಕ್ರಿಸ್ಮಸ್ ಬರ್ತಾ ಇದೆ, ಬೇಕು ಅಂದಾಗಲೆಲ್ಲ ಈ ಸ್ವೀಟ್ನ ಒಂದು ಸಲ ತಯಾರಿಸಿ ನೋಡಿ ಫ್ರೆಂಡ್ಸ್. ಈಗ ಸಿಪ್ಪೆ ಎಲ್ಲ ತೆಗೆದು ನಾನು ಈಗ ಒಂದು ಬೌಲಿಗೆ ಈ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಸೊ ಹಾಕೊಳ್ಳ ನಂತರ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಸ್ವಲ್ಪ ಸಕ್ಕರೆ ಮತ್ತು ಕಡಲೆ ಬೀಜದಿಂದ ಒಂದು ರುಚಿಯಾದ ರೆಸಿಪಿ. ಓಕೆ, ಈಗ ಕಡಲೆ ಬೀಜನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಇದನ್ನು ನಾವು ನೀರು ಏನನ್ನು ಹಾಕ್ತಲೇ ಹಾಗೆ ಪೌಡರ್ ಥರ ಗ್ರೈಂಡ್ ಮಾಡ್ಕೊಂಬರ್ಬೇಕಾಗುತ್ತೆ.
ನೋಡಿ, ಪೌಡರ್ ಥರ ನಾನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈಗ ಒಂದು ಸ್ಟೈನರ್ ತೊಗೊಳ್ಳೋಣ ನಾವು. ನೋಡಿ, ಸ್ವಲ್ಪ ತರಿ ತರಿಯಾಗಿದೆ ಅಂತಂದರೆ ಅದನ್ನು ಮತ್ತೆ ನೀವು ಗ್ರೈಂಡ್ ಮಾಡ್ಕೋಬೋದು. ಸೊ ಒಂದು ಸ್ಟೈನರ್ಗೆ ಈಗ ಹಾಕ್ಕೊಳ್ಳೋಣ. ನಾವು ಗ್ರೈಂಡ್ ಮಾಡಿರುವಂತಹ ಕಡಲೆ ಬೀಜದ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ನಾವು ಒಂದು ಜರಡಿ ಇಟ್ಕೊಂಡು ನಂತರ ನಾವು ಈ ಒಂದು ರೆಸಿಪಿನ ತಯಾರಿಸೋದ್ರಿಂದ ಸಾಫ್ಟಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಇರುತ್ತೆ ಮತ್ತು ತುಂಬ ಸಾಫ್ಟು. ನಮಗೆ ಆಚೆ ನಾವು ತಿಂದಷ್ಟು ಸ್ವೀಟ್ಗಳನ್ನು ನಾವು ತಿಂತೀವಲ್ಲ, ಬೇಕ್ರಿ ಐಟಮ್ಸ್ ಎಲ್ಲ ಬೇಕ್ರಿಯಿಂದ ತಂದು ಸ್ವೀಟ್ಸ್ನ ತಿಂದಿರ್ತೀವಲ್ಲ, ಅದೇ ಥರ ಅನಿಸುತ್ತೆ ನಮಗೆ. ಖಂಡಿತ ಹೀಗೆ ನೀವು ಒಂದು ಸಲ ಟ್ರೈ ಮಾಡಿ. ಓಕೆ, ನಾನು ನೋಡಿ ಇವಾಗ ಫುಲ್ಲು ಹಿಟ್ಟನ್ನು ಈ ಥರ ಪೌಡರ್ನ ನಾನು ಜರಡಿ ಇಟ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಒಂದು ಸೈಡ್ ತೆಗೆದಿಟ್ಕೊಳ್ಳೋಣ. ನಂತರ ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಸೊ ಈ ಪ್ಯಾನಿಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಸೊ ನಿಮಗೆ ಸಕ್ಕರೆ ಕಮ್ಮಿ ಬೇಕು ಅಂದರೆ ನೀವು ಖಂಡಿತ ಅರ್ಧ ಕಪ್ಪು ಕೂಡ ಉಪಯೋಗಿಸ್ಬೋದು, ಅಥವಾ ಶುಗರ್ಲೆಸ್ ಆಗಿ ಕೂಡ ನೀವು ಟ್ರೈ ಮಾಡ್ಬೋದು, ಅಥವಾ ಬೆಲ್ಲದಿಂದ ಕೂಡ ಈ ಒಂದು ಬರ್ಫಿನ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಇದನ್ನು ನಾವು ಪಾಕ ಮಾಡೋದಕ್ಕೆ ಇಡಬೇಕಾಗುತ್ತೆ. ಈಗ ನೋಡಿ, ಇದು ಒಂದು ಹೊಸ ವಿಧಾನದಲ್ಲಿ barfi ಮಾಡುವಂಥ ವಿಧಾನವನ್ನು ನಾನು ತಿಳಿಸ್ಕೊಡ್ತಾ ಇರೋದು. ಸೊ ಖಂಡಿತ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ಪೌಡರ್ಗೆ ಕಡಲೆ ಬೀಜದ ಪೌಡರ್ ಇದೆಯಲ್ಲ, ಇದಕ್ಕೆ ನಾನು ಏಲಕ್ಕಿ ಪೌಡರ್ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊಳ್ಳೋಣ. ಓಕೆ, ಮಿಲ್ಕ್ ಪೌಡರ್ನ ಹಾಕಿದ ನಂತರ ನಾವು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸಲ ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಇದನ್ನು. ಕಡಲೆ ಬೀಜ ಪೌಡರು ಮತ್ತು ಮಿಲ್ಕ್ ಪೌಡರು ಹಾಗೆ ಏಲಕ್ಕಿ ಪುಡಿ ಇಷ್ಟು ಕೂಡ ಮಿಕ್ಸ್ ಆಗಬೇಕು ನೀಟಾಗಿ. ಹಾಗೆ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಮಿಕ್ಸ್ ಮಾಡಿ ಅದರಲ್ಲಿ ಸ್ವಲ್ಪ ಗಂಟು ಗಂಟಿದ್ರೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿ ಇದನ್ನು ನೋಡಿ, ಕರೆಕ್ಟಾಗಿ ಈಗ ಮಿಕ್ಸ್ ಆಗಿದೆ. ಸೊ ಈಗ ಇಲ್ಲಿ ಸಕ್ಕರೆ ಕರಗಿದೆ ನೋಡ್ಬೋದು ನೀವು. ಇದನ್ನು ಒಂದೆಳೆ ಪಾಕ ಬರೋ ಹಾಗೆ ನಾವು ಅದನ್ನು ಕುದಿಸ್ಕೋಬೇಕು. ಪಾಕ ಒಂದೆಳೆ ಬರೋವರೆಗೂ ನಾವು ಇದನ್ನು ಮಾಡ್ಕೊಳ್ಳೋಣ. ತುಂಬಾ ಡಿಫ್ರೆಂಟಾಗಿ barfi ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ ಅಂತೀರಾ, ಖಂಡಿತ ಈ ರೀತಿಯಲ್ಲಿ ಬಿ ಬರೀ ಸಕ್ಕರೆ ಮತ್ತು ಕಡಲೆ ಬೀಜನ ಉಪಯೋಗಿಸಿ ನೀವು ಈ ಒಂದು ರುಚಿಯಾದ ಪೀನಟ್ ಬರ್ಫಿನ ತಯಾರಿಸ್ಬೋದು ಖಂಡಿತವಾಗ್ಲೂ. ನೋಡಿ, ಒಂದೆಳೆ ಪಾಕ ಬಂದಿದೆ. ಸೊ ಈಗ ನೀವು ಬೇಕು ಅಂತಂದರೆ ಸ್ಟೌನ ಆಫ್ ಮಾಡಿ ಕೂಡ ಈ ಪೌಡರ್ನ ಹಾಕ್ಕೋಬೋದು, ಅಥವಾ ಸ್ಟೌನ ಲೋ ಫ್ಲೇಮ್ ಮಾಡಿ ಕೂಡ ಈ ಪೌಡರ್ನ ಹಾಕ್ಕೊಳ್ಬೋದು. ಬೆಟರ್ ಅಂದರೆ ನೀವು ಸ್ಟವ್ ಆಫ್ ಮಾಡಿ ಈ ಪೌಡರ್ನ ಹಾಕ್ಕೊಳ್ಳೋದು ಬೆಸ್ಟು. ಇಲ್ಲ ಅಂದರೆ ಗಂಟು ಗಂಟಾಗುತ್ತೆ, ಸ್ವಲ್ಪ ಹಿಂಸೆ ಆಗುತ್ತೆ ನಿಮಗೆ ಕಲಸೋಕ್ಕೆಲ್ಲ, ಬೇಗ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಸ್ಟೌನ ಆಫ್ ಮಾಡಿಬಿಡಿ. ನಾನು ಕೂಡ ಆಫ್ ಮಾಡಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ, ನೋಡಿ ಸ್ವಲ್ಪನೂ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಆಗುತ್ತೆ. ನಂತರ ನಾವು ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಓಕೆ, ಈಗ ನೋಡಿ ನಾನು ಫಸ್ಟು ಮಿಕ್ಸ್ ಮಾಡಿದ ನಂತರ ಈಗ ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಸೊ ಈಗ ಸ್ಟವ್ ಆನ್ ಮಾಡಿ ಲೋ ಫ್ಲೇಮಲ್ಲೇ ನೀವು ಈ ಬರ್ಫಿನ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಅದನ್ನು ಹೈ ಫ್ಲೇಮ್ ಮಾಡೋಕ್ಕಾಗಲ್ಲ. ಹೈ ಫ್ಲೇಮ್ ಮಾಡೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ನಂತರ ಇವಾಗ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನಾನು ತುಪ್ಪ, ಆಯಿಲ್ ಅಥವಾ ಯಾವುದನ್ನು ಕೂಡ ಉಪಯೋಗಿಸ್ತಾ ಇಲ್ಲ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಷ್ಟೇ ನಾನು ಉಪಯೋಗಿಸ್ತೀನಿ, ಮತ್ತು ಜಾಸ್ತಿ ಉಪಯೋಗಿಸೋದೇ ಇಲ್ಲ. ಈಗ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕಿದ ನಂತರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಇದನ್ನು ಹೀಗೆ ಬೇಯಿಸ್ಕೋಬೇಕಾಗುತ್ತೆ. ಬೇಗನೆ ಗಟ್ಟಿ ಆಗುತ್ತೆ. ತುಂಬ ಬೇಗ ಸ್ಟವ್ ಮೇಲೆ ನೀವು ಜಾಸ್ತಿ ಗಟ್ಟಿ ಮಾಡಿದ್ರೆ ಮತ್ತೆ ನೀವು ಅದನ್ನು barfi ಥರ ಮಾಡ್ಕೊಳಕ್ಕಾಗಲ್ಲ. ಸೊ ನಾನು ಸ್ವಲ್ಪ ಇನ್ನು ನೋಡಿ ಈ ಥರ ಇದ್ದಾಗಲೇ ಕರೆಕ್ಟಾಗಿದೆ. ಈಗ ಸ್ಟವ್ ಮೇಲೆ ಇದೆ. ಸೊ ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಹೀಗಿದ್ದಾಗ ಕರೆಕ್ಟಾಗಿ ಇದು barfi ಮಾಡೋದಕ್ಕೆ ಕರೆಕ್ಟಾಗಿದೆ ಅಂತ. ಸೊ ಇವಾಗ ತೆಗೆದಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ನೋಡ್ಬೋದು ನೀವು ಇವಾಗ ಈ ಥರ ಆಗಿದೆ. ಸ್ವಲ್ಪ ಕೈಯಿಂದ ಒಂದೆರಡು ಸಲ ನಾದ್ಕೊಳ್ಳಿ ಅದನ್ನು. ಕೈಗೆ ಸ್ವಲ್ಪ ತುಪ್ಪನ ಹಚ್ಚಿ ನಾದದ ನಂತರ ನೀವು ಒಂದು ಮಣೆ ಮೇಲೆ ಹಾಕ್ಕೊಳ್ಳಿ. ಈ ಥರ ಮಣೆ ಮೇಲೆ ಫಸ್ಟು ನೀಟಾಗಿ ಅಗಲವಾಗಿ ರೊಟ್ಟಿ ಥರ ಮಾಡ್ಕೊಂಡ ನಂತರ ಒಂದು ಸ್ಕ್ವೇರ್ ಶೇಪಲ್ಲೋ ನಿಮಗೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ಇದನ್ನು ಮೇಲ್ಗಡೆ ರೋಲ್ ಮಾಡ್ಕೊಳ್ಳಿ. ಫಸ್ಟು ನಾನು ಇದನ್ನು ರೋಲ್ ಮಾಡ್ತಾ ಇದ್ದೀನಿ ಒಂದು ಸ್ಕ್ವೇರ್ ಶೇಪ್ ಮಾಡಿಕೊಂಡು. ನಂತರ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇದನ್ನು ನೀವು ಡೈಮಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡುವಂತಹ ಒಂದು Moongfali barfi Recipe ಇದು. ಸೊ ಖಂಡಿತ ಪೀನಟ್ ಬರ್ಫಿನ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬಾ ಇಷ್ಟ ಮಕ್ಕಳಿಗೆಲ್ಲ. ಶೇಂಗಾ ರೆಸಿಪಿ ಯಾವುದೇ ಆಗಲಿ, ನಾವು ಕಡಲೆ ಬೀಜದಿಂದ ಮಾಡಿರುವಂಥ ರೆಸಿಪಿಗಳು ಅಂದರೆ ಮಕ್ಕಳಿಗೆ ದೊಡ್ಡವರಿಗೂ ಕೂಡ ತುಂಬಾ ಇಷ್ಟ ಇರುತ್ತೆ. ಸೊ ಇಂಥದ್ರಲ್ಲಿ ನಾವು ಡಿಫ್ರೆಂಟಾಗಿರುವಂತಹ ಕೆಲವೊಂದು ರೆಸಿಪಿನ ಟ್ರೈ ಮಾಡಿದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಓಕೆ, Shenga Barfi ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ friends. Okay, bye, see you, take care.